ಕೃಷ್ಣ ರುಕ್ಮಿಣಿ ದೂರಾಗಲು ಕಾರಣವೇನು? ರುಕ್ಮಿಣಿ ದೇವಿಯ ದೇವಸ್ಥಾನವು ದ್ವಾರಕಾಧೀಶನ ದೇವಸ್ಥಾನದಿಂದ ದೂರದಲ್ಲಿರಲು ಕಾರಣವೇನು? ಶ್ರೀಕೃಷ್ಣನು ತನ್ನ ಹೆಂಡತಿ ರುಕ್ಮಿಣಿಯೊಂದಿಗೆ ಸುಮಾರು 12 ವರ್ಷಗಳ ಕಾಲ ಪ್ರತ್ಯೇಕವಾಗಿ ಜೀವನವನ್ನು ನಡೆಸಬೇಕಾಗಿತ್ತು. ಭಗವಾನ್ ಕೃಷ್ಣ ಮತ್ತು ರುಕ್ಮಿಣಿ ದೇವಿಯೊಂದಿಗಿನ ಕೆಲವೊಂದು ಘಟನೆಗಳು ಅವರಿಬ್ಬರನ್ನು ಬೇರೆ ಬೇರೆ ಮಾಡಿಬಿಟ್ಟಿತ್ತು. ಇದರಿಂದಾಗಿ ಇಬ್ಬರೂ 12 ವರ್ಷಗಳ ಕಾಲ ಪರಸ್ಪರ ದೂರವಿರಬೇಕಾಯಿತು. ಈ ಘಟನೆಯ ಪುರಾವೆಗಳು ದ್ವಾರಕಾದಲ್ಲಿ ಇನ್ನೂ ಇವೆ. ಅವರ ಕಥೆಯನ್ನು ರುಕ್ಮಿಣಿ ದೇವಸ್ಥಾನಕ್ಕೆ ಭೇಟಿ ನೀಡುವ ಪ್ರತಿ ಸಂದರ್ಶಕರಿಗೆ ಅರ್ಚಕರು ವಿವರಿಸುತ್ತಾರೆ. ಕೃಷ್ಣ ಮತ್ತು ರುಕ್ಮಿಣಿ ದೂರಾಗಲು ಕಾರಣವೇನು? ಈ ವಿಡಿಯೋದಲ್ಲಿ ನೋಡೋಣ. ವಾಸ್ತವವಾಗಿ ಭಗವಾನ್ ಶ್ರೀಕೃಷ್ಣ ಮತ್ತು ರುಕ್ಮಿಣಿ ದೇವಿಯ ವಿವಾಹವು ದ್ವಾರಕಾದಲ್ಲಿ ನಡೆದಾಗ ಒಂದು ದಿನ ಶ್ರೀಕೃಷ್ಣನು ಮಹರ್ಷಿ ದೂರ್ವಾಸರಿಂದ ಆಶೀರ್ವಾದವನ್ನು ಪಡೆಯಲು ಬಯಸುವುದಾಗಿ ರುಕ್ಮಿಣಿ ದೇವಿಗೆ ಹೇಳಿದನು. ಇದಕ್ಕಾಗಿ ಶ್ರೀಕೃಷ್ಣ ಮತ್ತು ರುಕ್ಮಿಣಿ ದೇವಿಯು ರಥವನ್ನು ಹತ್ತಿ ದೂರ್ವಾಸ ಋಷಿಯ ಆಶ್ರಮವನ್ನು ತಲುಪಿದರು. ಶ್ರೀಕೃಷ್ಣ ಮತ್ತು ರುಕ್ಮಿಣಿ ದೇವಿಯು ಮಹರ್ಷಿಗಳಿಗೆ ನಮಸ್ಕರಿಸಿ ಅರಮನೆಗೆ ಬಂದು ಆಹಾರವನ್ನು ಸೇವಿಸಿ ನಮ್ಮನ್ನು ಆಶೀರ್ವದಿಸುವಂತೆ ವಿನಂತಿಸಿದರು. ಮಹರ್ಷಿಗಳು ಆಹ್ವಾನವನ್ನು ಸ್ವೀಕರಿಸಿ ಒಂದು ಷರತ್ತು ಹಾಕಿದರು. ಆ ರಥದಲ್ಲಿ ದಂಪತಿಗಳು ಬಂದಿದ್ದಾರೆ, ಅಂದರೆ ನೀವಿಬ್ಬರೂ ಬಂದಿದ್ದೀರಿ ಎಂದು ಮಹರ್ಷಿಗಳು ಹೇಳಿದರು. ಗುರುದೇವ, ಹೌದು, ನಾವಿಬ್ಬರೂ ರಥದಲ್ಲಿ ಬಂದಿದ್ದೇವೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಆಗ ದೂರ್ವಾಸ ಮುನಿಗಳು, ನಾನು ರಥದ ಮೇಲೆ ಸವಾರಿ ಮಾಡುತ್ತೇನೆ, ನೀವಿಬ್ಬರೂ ರಥದ ಎರಡು ಕುದುರೆಗಳಾಗಿ ನನ್ನನ್ನು ಹೊತ್ತು ಸಾಗಬೇಕು ಎಂದು ಷರತ್ತು ಹಾಕಿದರು. ಮಹರ್ಷಿಗಳು ಬಂದು ರಥದಲ್ಲಿ ಕುಳಿತರು. ಶ್ರೀಕೃಷ್ಣ ಮತ್ತು ರುಕ್ಮಿಣಿ ಕುದುರೆಯ ಬದಲಿಗೆ ರಥದಲ್ಲಿ ಕೂಡಿ ರಥವನ್ನು ಎಳೆಯಲು ಪ್ರಾರಂಭಿಸಿದರು. ಮಹರ್ಷಿಯ ಆಶ್ರಮದಿಂದ ಸ್ವಲ್ಪ ದೂರ ಸಾಗುತ್ತಿದ್ದಂತೆ ರುಕ್ಮಿಣಿ ದೇವಿಗೆ ಬಾಯಾರಿಕೆಯಾಗಲು ಆರಂಭವಾಯಿತು. ರುಕ್ಮಿಣಿ ದೇವಿಯ ಬಾಯಾರಿಕೆಯನ್ನು ನೀಗಿಸಲು ಶ್ರೀಕೃಷ್ಣನು ತನ್ನ ಹೆಬ್ಬೆರಳಿನಿಂದ ಭೂಮಿಗೆ ಹೊಡೆಯುತ್ತಾನೆ. ಅಲ್ಲಿ ಗಂಗಾ ನದಿ ಒಡೆದು ನಂತರ ರುಕ್ಮಿಣಿ ಮತ್ತು ಕೃಷ್ಣ ನೀರು ಕುಡಿದರು. ಈ ಘಟನೆಯನ್ನು ನೋಡಿದ ಋಷಿ ದೂರ್ವಾಸರ ಕೋಪವು 7ನೇ ಸ್ವರ್ಗವನ್ನು ತಲುಪಿ ಇಬ್ಬರನ್ನು ಶಪಿಸಿದರು. ನೀವಿಬ್ಬರೂ ನೀರು ಕುಡಿಯುವ ಮೂಲಕ ಅತಿಥಿ ಸತ್ಕಾರವನ್ನು ಉಲ್ಲಂಘಿಸಿದ್ದೀರಿ. ನೀವಿಬ್ಬರೂ ನನಗೆ ನೀರು ಕುಡಿಯಲು ಹೇಳಲಿಲ್ಲ. ಈ ತಪ್ಪಿಗೆ ಶಿಕ್ಷೆ ಎಂದರೆ ನೀವಿಬ್ಬರೂ 12 ವರ್ಷಗಳ ಕಾಲ ಒಬ್ಬರನ್ನೊಬ್ಬರು ಅಗಲಿ ಇರುತ್ತೀರಿ. ಇದರೊಂದಿಗೆ ನೀನು ಗಂಗೆಯನ್ನು ಪ್ರತ್ಯಕ್ಷಗೊಳಿಸಿ ಜಲವನ್ನು ತೆಗೆದುಕೊಂಡ ಸ್ಥಳದ ಭೂಮಿ ಬರಡಾಗಲಿ ಎಂದು ಮುನಿಯು ಶಾಪವನ್ನಿತ್ತನು. ಈ ಶಾಪದಿಂದಾಗಿ ಶ್ರೀಕೃಷ್ಣನ ಇತರ ರಾಣಿಯರು ದ್ವಾರಕಾಧೀಶರ ದೇವಾಲಯದಲ್ಲಿ ವಾಸಿಸಲು ಆರಂಭಿಸುತ್ತಾರೆ. ಆದರೆ ದೇವಿ ರುಕ್ಮಿಣಿ ಮಾತ್ರ ಕೃಷ್ಣನಿಂದ ಬೇರಾಗಿ ವಾಸಿಸಲು ಆರಂಭಿಸುತ್ತಾಳೆ. ರುಕ್ಮಿಣಿ ದೇವಿಯ ದೇವಸ್ಥಾನವು ದ್ವಾರಕಾಧೀಶರ ದೇವಸ್ಥಾನದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ರುಕ್ಮಿಣಿ ದೇವಿಯ ದೇವಸ್ಥಾನದಲ್ಲಿ ಜಲದಾನ ಮಾಡುವ ಸಂಪ್ರದಾಯ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ.
ಜಲದಾನದ ಹಿಂದೆ ಪುರೋಹಿತರು ಬಂದವರಿಗೆಲ್ಲ ದುರ್ವಾಸ ಋಷಿ ನೀಡಿದ ಶಾಪದ ಕಥೆಯನ್ನು ವಿವರಿಸುತ್ತಾರೆ. ಇಲ್ಲಿ ನೀರು ದಾನ ಮಾಡುವುದರಿಂದ ಪೂರ್ವಜರಿಗೆ ಸಂತೃಪ್ತಿ, ಮುಕ್ತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಸ್ಥಳಕ್ಕೆ ಹೆಚ್ಚಿನವರು ಪೂರ್ವಜರ ಆತ್ಮಶಾಂತಿಗಾಗಿ ಆಗಮಿಸುತ್ತಾರೆ. ದೂರ್ವಾಸ ಮುನಿ ನೀಡಿದ್ದ ಶಾಪದಿಂದಾಗಿ ಕೃಷ್ಣ ಮತ್ತು ರುಕ್ಮಿಣಿಯರಿಬ್ಬರೂ ಸುಮಾರು 12 ವರ್ಷಗಳ ಕಾಲ ಒಬ್ಬರನ್ನೊಬ್ಬರು ಅಗಲಿ ಇರಬೇಕಾಯಿತು. ಈ ಅಗಲುವಿಕೆಯನ್ನು ಅನುಭವಿಸಿದ್ದರೂ ಕೂಡ ಅವರಿಬ್ಬರ ನಡುವಿನ ಪ್ರೀತಿಯಲ್ಲಿ ಒಂದಿಷ್ಟು ಕಡಿಮೆಯಾಗಲಿಲ್ಲ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.